ಸುಶೀಲಾ, ಏ ಸುಶೀಲಾ, ಎತ್ಲಕ್ ಸತ್ತಿರೆ ಮರತಿ? ತೋಟಕಲ್ ದನ ಬಂದವೆ, ಒಂದ್ ದನದಕ್ಕೆ ಒಂದ್ ಅಡ್ಬಡ್ಕಿ ಕಟ್ಟಕ್ಕೆ ಸಾಯ್ತೀರೇನೆ ಮರತಿ? ಅಲ್ಲೇ ಮರತಿ, ಅದೇನ್ ಹಂಗ್ ಕೂಗ್ತೀಯ ಜೀವ್ ಹೋದರಂಗೆ? ನಿನ್ ಎದಿಗ್ ರಾಣ ಹೊಡಿಕೆ, ನಿಂದು ನಿನ್ ಗಂಡಂದು ಇದೇ ಅದು ಇದೇ ರಗಳೆ. ಎಂತ ನಂದು ನನ್ ಗಂಡಂದು ಬೇಲಿ ಮಾಡಿದ್ರೆ ಬೇಲಿ ಹಾರ್ಕು ಬರ್ತವೆ. ಇಡೀ ಜೀವನ ಇಡೀ ನಂದು ನನ್ ಗಂಡಂದು ಬೇಲಿ ಮಾಡೋದ್ರಲ್ಲೇ ಕಳ್ದು ಹೋಗ್ತಂದು. ಅಲ್ಲೇ ಮರತಿ, ತೋಟಕ್ ದನ ಬರ್ದು ಇನ್ನೆಲ್ಲಿಗ್ ದನ ಹೋಗ್ತವೆ? ನಾವೇನ್ ಹೇಳ್ ಕಳ್ಸ್ತೀವ ನಮ್ಮ ಮನೇಲಿ ನಿಮ್ಮನೆ ತೋಟಕ್ಕೇ ಹೋಗಿ ಅಂತ? ಕೊಟ್ಟರು ಸಾಕು, ಕಾಡಿಗಾರು ಬಿಡು, ನಮ್ಮನೆ ತೋಟಕ್ಕೆ ಎಂತಕ್ ಬಿಡ್ತೀಯ ನೀನು? ಹೊಟ್ಟಿಗೆ ಅನ್ನ ತಿನ್ನೋರು ಯಾರು ಇಂತ ಮಾತಾಡಲ್ಲ ಬಿಡು. ನೀ ಹೊಟ್ಟಿಗೆ ಹೇಳ್ ತಿನ್ನೋದಲ್ಲ, ಅದಕ್ಕೆ ನೀ ಮಾಡೋದು ಇಂತ ಹೇಳ್ತಿನ ಕೆಲ್ಸ. ಗಂಡ ಹೆಂಡತಿ ಈ ತರ ಮಾತಾಡ್ ಮಾತಾಡೆ ಹೋದ ವರ್ಷ ಹುಯಿಲ್ ನೋಟಿಸ್ ಬಂದಿದ್ದಾನೇನೋ. ಈ ಸತಿ ನಾವೆಂತ ಮಾತಾಡಲ್ಲ, ಹುಯಿಲ್ ನೋಟಿಸೇ ಮಾತಾಡ್ತದೆ. ನನ್ ಗಂಡ ಇಲ್ಲ ಅಂದಿದ್ರೆ ನಿನ್ ಗಂಡ ಎಲ್ಲಿರ್ತಿದ್ದ? ನೆಗ್ಬಿದ್ ಹೋಗಿರ್ತಿದ್ದ ಇಷ್ಟೊತ್ತಿಗೆ, ಮತ್ತೆಲ್ಲಿರ್ತಿದ್ದ? ಸುಮ್ ಕೂತ್ಕೊಳ್ಳೆ ಗೀತಾ, ನೀನು ಜಾಸ್ತಿ ಮಾತಾಡ್ಬೇಡ ಆತಾ. ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಇನ್ ಯಾವ ಭಟ್ಟ ಹತ್ರ ಹೋಗಿ ಇನ್ನೇನ್ ಮಾಟ ಮಂತ್ರ ಮಾಡ್ಸಿ ಮಾಡ್ಸಿ ನನ್ ಗಂಡನ್ ತೆಗಿಬೇಕಂತ ಮಾಡಿದ್ರೆ ಏನೋ ನೀನು. ನೀ ಇಂಥವೆಲ್ಲ ಮಾತಾಡ್ಬೇಡ ಇಲ್ಲಿ, ನಾವ್ ದೇವ್ರ ಹತ್ರನೇ ನೋಡ್ಕೋತೀವಿ. ನೀನ್ ನೋಟಿಸ್ ಗಿಟಿಸ್ ಬಗ್ಗೆ ಎಲ್ಲ ಮಾತಾಡ್ಕೋಬೇಡ ಈಗ. ನಾನ್ ನೆಲ ಕೈಗೂ ಶಾಪ ಹಾಕದೆ ಗೊತ್ತು ತಾನೆ? ಎಲ್ಲ ಮಾಡ್ತೀಯ ನೀನು, ನೀನೇನ್ ಮಾಡ್ಬೇಕಂತಿದ್ಯಾ ಮಾಡು, ನಂಗೆ ಏನ್ ಮಾಡ್ಬೇಕಂತ ಗೊತ್ತದೆ, ನಾನು ಅದ್ನೇ ಮಾಡ್ತೀನಿ. ಏ ಗೊತ್ತು ಕಣೆ ಗೀತಾ, ನಿಂದೆಲ್ಲ ನಂಗೆ ಗೊತ್ತದೆ. ಪುಟಣ್ಣನ ಮನೆ ತೋಟದಲ್ಲಿ ಕಾಪಿ ಅಡ್ಕೆ ಕದ್ದೋರೆಲ್ಲ ಈಗ ಬಂದ್ಕೊಂಡು ನಮ್ಮನೇಲಿ ಬಂದ್ ಮಾತಾಡಂಗಾಗ್ಯದೀಗ. ಅದ್ರ ಬಗ್ಗೆ ಎಲ್ಲ ಮಾತಾಡಕ್ ಬರ್ಬೇಡ ನೀನು. ನಿಂಗೇನ್ ಗೊತ್ತಿದ್ ಮಾತಾಡ್ತೀಯೋ ಗೊತ್ತಿಲ್ಲದೆ ಮಾತಾಡ್ತೀಯೋ? ಏ ಸುಮ್ನೆ ಕುತ್ಕೊಂಬರದೆ ಕಂಡೀನಿ. ಬರೀ ಕಂಡೋರ್ ಮನೆ ಸುದ್ದಿ ಮಾತಾಡೋದು, ಅವ್ರದ್ದು ಇವ್ರಿಗೆ ಹಚ್ಚ ಕೊಡೋದು, ಇವ್ರದವ್ರಿಗೆ ಹಚ್ಚ ಕೊಡೋದು, ಇಂಥ ಹಳಬೆ ಬುದ್ಧಿಗಳೇ ಆಗೋದ್ವು ನಿಮ್ಮವು. ಒಂದು ತ್ವಾಟಕ್ಕೊಂದ್ ತಂತಿ ಬೇಲಿ ಮಾಡಕ್ಕಾಗಲ್ಲ ನಿಮ್ಗೆ, ಇಲ್ಲಿ ಬಂದ್ಕೊಂಡು ಕಾನೂನ್ ಮಾತಾಡ್ತಾಳೆ ಇಲ್ಲಿ. ನಿಮ್ಮನೆ ದನಗಳ್ ರಾಕ್ಷಸ ತರ ಮಾಡಿದ್ರೆ ನಾವೇನ್ ಮಾಡೋಣ? ಇನ್ನೆಂತ ತಂತಿ ಬೇಲಿ ಮಾಡಾಕನ ಅದ್ಕೆ? ನಿನ್ ಬೈ ಕೋಲಕ್ ಹೋಗತ್ತದ? ನಾನ್ ಬಂದ್ ಬಂದ್ ನಿನ್ನ ಹತ್ರ ಹೇಳ್ತಾ ಇದೀನಲ್ಲ, ನಾಳೆ ಬರ್ಲಿ ದನ, ಒಂದ ಕಾಲ್ ಮುರ್ದೆ ಕಳ್ಸದೆ, ಇಲ್ಲಾಂದ್ರೆ ನಾನೇ ಕಟ್ಟಾಕ್ತೀನಿ ಅತ್ಲಾಗೆ.